ಹ್ಮ್
ಖುಷಿನಾ? ನೋಡ, ಆ ಸ್ವಾಮೀಜಿ ಈ ಸ್ವಾಮೀಜಿ ಬೆಸ್ಟ್, ಇಲ್ಲೊಂದು ಸ್ವಾಮೀಜಿ ನೋಡಿ.
ಅದು ಫೋನ್ ಬಂದು ನೋಡಿ.
ಇಲ್ಲೇ ಇರು, ಬರ್ತೀನಿ, ಅಲ್ಲೊಂದು ಪೇಷಂಟ್ ನೋಡ್ಕೊಂಡ್ ಬರ್ತೀನಿ.
ಬಿಟ್ಬಿಡಿ ಬಿಟ್ಬಿಡಿ, ಐದು ನಿಮಿಷ ಬಿಡಿ ಅವ್ರನ್ನ.
ಹೋಗಿ ಬೇಗ ಬೇಗ, ಹಂಗಿದ್ರಿಲ್ಲ, ಕಾಯಿಲೆ ಹಂಗಿದ್ರೆ ಮಾತ್ರ ಹುಷಾರಾಗುತ್ತೆ.
ಬರ್ತಾರೆ, ಇಲ್ಲೇ ಕೂತ್ಕೊಳ್ಳಿ, ಹತ್ತು ನಿಮಿಷ ಕೂತ್ಕೊಳ್ಳಿ, ಬರ್ತಾರೆ, ಫ್ರೀ ಇರ್ತಾರೆ. ಸಾಯಂಕಾಲ ಅವ್ರು ಕಾಯ್ದ್ರೆ ಯಾರು ಇರಲ್ಲ, ನಿಮ್ಮನ್ನೇ ಫ್ರೀಯಾಗಿ ನೋಡ್ತಾರೆ.
ಮೂರು ನಿಂಬೆಹಣ್ಣು ತಗೋ, ಬೇಗ ಅಲ್ಲಿ ಬರ್ತೀನಿ ಒಂದ್ಸರಿ ಹಣ್ಣು ಹತ್ರ
ಯಾರು ನೀವು ಹೇಳ್ದಂಗೆ ಫ್ರೀ ಆಗಿ ಬಿಟ್ಟು ಸರ್.
ಮೂರು ನಿಂಬೆಹಣ್ಣು ತಗೊಳ್ಳಿ. ಹಾಂ ಸರ್ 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 ಬೇಗ ಹಾಕಪ್ಪ, ಸಾರ್ ಹಾಕಪ್ಪ. ಸಾರ್ ಸಾರು ಯಾರು ಹುಳಿ ಯಾರು? ಹಾಂ ಸಾರು ಸಾರು ಬೇಗ ಹಾಕು, ಸಾಕು. ಅವು ಅಮ್ಮ ಕಾರಿಗೆ ತಾಕ ನಾನು ಬೆಳಗಿನ ಜಲ್ದಿ ಆಯ್ತಾ? ಸಾರ್ ಸಾರಾ ಪಾಪ ಅಲ್ಲಿ ಕೊಡು, ಏನು ಏನೋ ಕೊಡು.
Thank you. ಏ ಬಾರವಾ, ಅಲ್ಲೇ ಅಣ್ಣನ ಕೈಲಿ ಕೊಡು, ಅಕ್ಕ ತೆಗಿತಾನೆ.
ಹಾಂ ನೋಡ್ರಿ, ಆ ಪೇಷಂಟ್ ನೋಡ್ಕೊಂಬರೋಣ. ಪೇಷಂಟ್ ತಂಗಿ
ಯಾಕೆ
ಹಾ, ಫೋಟೋ ತಗೊಂಡಿದ್ದೀನಿ.
ಕಟಕಾಯಿ ಕಟ್ಟಿಗೆ ಫೋಟೋ ಅಲ್ಲಿ ಎದ್ರಿಗೆ ಕಟ್ಟು ಆಯ್ತಾ? ಕಟ್ಟಿಗೆ ಹಾಕ್ಸು.
ಎದ್ರಿಗೆ ಅಂದ್ರೆ
ನಿಮ್ಮ ಮನೆ ಗಡಿಯಾರ ಟಿ ವಿ ಇಕ್ತಿಯಲ್ಲ ಹಂಗೆ ಇಕ್ಕವ.
ಹಾ, ಇಲ್ಲ, ನಾನು ಕೆಲ್ಸಕ್ಕೆ ಹೋಗೋದು.
ಆ ಮೀಟಿಂಗ್ ಹೊಡಿತೀಯಲ್ಲ ಕೂತ್ಕೊಂಡು, ಸಾಯಂಕಾಲ ಬಂದು ಮೀಟಿಂಗ್ ಹೊಡಿಯಲ್ಲ, ಸೀರಿಯಲ್ ನೋಡ್ಬೇಕಾರೆ.
ಇಲ್ಲ,
ಏ ಸುಳ್ಳು ಹೇಳ್ತೀಯ ತಂಗಿ, ಸೀರಿಯಲ್ ನೋಡ್ದಂಗೆ ಯಾರು ಈಗ?
ಕೈ ಬಿಟ್ಟು ಒಂಚೂರು ಫೈಟ್ ಮಾಡ್ಕೊಡಿ.
ನಿನ್ನೆ ಮುಟ್ಟಿನಂತ ಇದು ಬಾರ ನಡಿ, ಮೂರು ಅಡಿ ಇಲ್ಲ ಟೂರ್ ಹೊಂಟಿದ್ರ ಎಲ್ಲೇ ಒಂದು ಟೂರ್ ಯಾರು ಹುಷಾರು ನೋಡ್ಕೆ ಬರ್ತೀರಂತೆ, ಬರ್ತೀರಿ ನಡಿ, ಅಲ್ಲಿ ಬರ್ತೀರಿ.
ಆದ್ರೂ ಮೂರಡಿ.
ಯಾರೋ ಕಾರ ನೋಡ್ಕೆ ಬರ್ತೀವಿ ಪೇಷಂಟ್. ಬಾ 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 ತಂಗಿ. ಕುಮಾರಣ್ಣ ಇಬ್ಬರು ಬಂದು ಶಿವ ಮರ್ತ್ಬಿಟ್ಟಿದ್ದೆ ಶಿವ ನೆನಪಾತು. ದಯವಿಟ್ಟು ಮೆಟ್ಕೊಳ್ಬಿಡ್ರಪ್ಪ ಇವತ್ತು. ಮೆಟ್ರೋ ಬಿಟ್ಟು ಕಲ್ಗಳು ತೆಗ್ಬಿಡ್ರಿ, ಕಲ್ಲು ಮನೆ ಕಲ್ಲು ತೆಗೀರಿ, ಬರೀ ಮೆಟ್ರೋ ಹೊಡೀರಿ ಆಯ್ತಾ? ಹೊಡೀರಿ ಇವತ್ತು ಹೊಡ್ಬಿಡ್ರಿ.
ನಾನು ವಿಡಿಯೋ ನಾನು ವಿಡಿಯೋ ಮಾಡ್ಕೊಳ್ಳ.
ನಿಂದು ಬೇಡವಾ ಅಣ್ಣ, ನನ್ ಗಾಡಿ ತಗೊಂಡ್ರೆ.
ರೈಟ್. ಸಾಯಂಕಾಲ ಅದೊಂದು ಲೈವಲ್ಲಿ ಆಡೋದು ಅಲ್ಲಿದ್ದಾರಾ?
ಇಲ್ಲ ಸರ್, ಅವ ನೀವು ಒಂದು ವರ್ಷ ಕೆಳಗೆ ನೋಡ್ದಂಗೆ ಬಂದು.
ಹ್ಮ್.
ಏನೋ ಕೈ ಎರಡು ಓಡಲ್ಲ.
ಕೈ
ಏನಾಯ್ತು ಏನಾಯ್ತು ಈಗ ಬನ್ನಿ.
ಹೇಳ
ಇದು
ಆಕ್ಸಿಡೆಂಟ್ ಆಗಿ ಮೂರು ವರ್ಷ ಆಯಿತು.
ಹೇಳ್ರಲ್ಲ.
ಹಾಂ
ಸಾ ಇದು
ಅಲ್ಲಿ
ಬನ್ನಿ, ಯಾರು ಬನ್ನಿ.
ನೋಡಿ,
ಅವಾಗಿಂದ ಕೈ ಕಾಲು ಏನು ಮಾಡಲ್ಲ, ಒಳ್ಳಲ್ಲ, ಮನೆ ಮನೆಗಿರೋದೆ.
ಹಾಂ ಅದಂತ ಕೊಡೊಂದು ಅಂತ ಮೇಲೆ.
ಅಂತರ ಅಂತರ ಇಟ್ಕೊಂಡಿದ್ರಲ್ಲ ಅವರು.
ಕುತ್ತಿಗೆಲ್ಲ ಒಂಚೂರು ಆಪ್ರೇಷನ್ ಆಗಿದೆ ಸರ್.
ಹ್ಞೂ ನೋಡಿ, ಆಪ್ಷನ್ ಅಪ್ಪಿಸಿ ನಾವೇನೋ ಮಾಡ್ತೀವಿ ಅಂತ ಸುಳ್ಳು ಹೇಳಲ್ಲ. ಹೆಸರು ಕಾಳು ನೋಡಿದ್ರೆ ಪುಟ್ಟ ನೀವು?
ಹ್ಞೂ
ಹೆಸರು ಕಾಳು, ಕಡಲೆಕಾಳು, ಹುಳ್ಳಿಕಾಳು ಇದೇ ಕುರ್ಸಿ ಯಾರು ಮಗ ಯಾರು ಕುರ್ಸಿ
ಹ್ಞೂ
ಬಾರ್ ಪಾಪ.
ಕುರ್ಸಿ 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 ಬೇಗ ಬನ್ನಿ. ಹೆಸರು ಕಾಳು, ಕಡಲೆಕಾಳು, ಹುಳ್ಳಿಕಾಳು ನೋಡಿದ್ದೀರಾ? ಕೇಳಿದ್ದೀರಾ ಸರ? ಕುಡ್ಸ್ಕೊಂಡ ಹೆಸರು ಕಾಳು, ಕಡಲೆಕಾಳು, ಹುಳ್ಳಿಕಾಳು ಮೂರನ್ನು ಹುರಿದ್ಬಿಟ್ಟು ರಾಗಿ ಅಂಗಡಿ ಥರ ಮಾಡ್ಕೊಳ್ಳಿ. ಗಂಜಿ ಮಾಲ್ಟ್ ಬೇರೆ ಕುಡಿಸ್ಬೇಕು.
ಹಾಂ
ಅಮ್ಮ ಯಾರು ನೀವು ಮನೆಯವರು ಗೊತ್ತಾಯ್ತಾ? ಮೊಸರನ್ನ ಬೆಲ್ಲ ಬಾಳೆಹಣ್ಣು ತಿನ್ನಿ, ತಲೆಗೆ ಇದಾಗಿದೆ. ಮೊಸರನ್ನ ಬೆಲ್ಲ ಬಾಳೆಹಣ್ಣು ವಾರದಲ್ಲಿ ತಿನ್ನಿಸ್ಬೇಕು, ಕೇಳಿಸ್ಕೊಂಡ್ರಾ? ಇನ್ನು ಮೂರನೇದು ಅದು ಅತಿ ಆಗಬಾರ್ದು, ಶೀತ ಆಗೋದು.
ವಾರ
ಅದಕ್ಕೆ ನಿದ್ದೆಗೆ ಎರಡು ಪಟ್ಟ ಹೆಸರು ಕಾಳು, ಕಡಲೆಕಾಳು, ಹುಳ್ಳಿಕಾಳು ಎಷ್ಟು ಪಟ್ಟಾರ ಕೊಡಿ.
ವಾರಿಗೆ ಎರಡು ಪಾಠ. ಇವರು ಟಿ ವಿಲಿ ಟಿ ವಿಲಿ ಆನ್ ಮಾಡ್ಕೊಳ್ಳ.
ಹೆಸರು ಕಾಳು, ಕಡಲೆಕಾಳು, ಹುಳ್ಳಿಕಾಳು ನೀವು ಹುರಿದ್ಬಿಟ್ಟು ಯಾವ ಬೇಕಾದ್ರೂ ಮಾಡಿ ಮೂರು ಕೊಡಿ.
ಮೊಬೈಲ್ ರೆಕಾರ್ಡ್ ಮಾಡ್ಕೊಂಡು. ಏ ಮೊಬೈಲ್ ಆನ್ ಮಾಡ್ಕೊಂಡು ನೀನು ತಡೀತೆ
ಮೂರನೇ ಪೌಡ್ರ್ ಮಾಡ್ಕೊಂಡು ಹಿಟ್ಟು ಮಾಡಿಕೊಡಿ. ರಾಗಿ ಗಂಜಿ ಹೆಂಗೆ ಮಾಡ್ಕೊಡ್ತೀರ ಹಂಗೆ.
ಒಂಚೂರು ಮೊಬೈಲ್ ಮೊಬೈಲಲ್ಲಿ ಮಾಡಿಸ್ ಮಾಡಲಿ ಸ್ವಲ್ಪ ಎಷ್ಟು ಮೊಬೈಲ್
ಮೂರನೇದು ಹೆಂಗೆ ಗೊತ್ತಾ? ಈ ಈರುಳ್ಳಿ ಬೆಲ್ಲ ಶುಂಠಿ ಮಾಡಿ. ಈರುಳ್ಳಿ ಬೆಲ್ಲ ಶುಂಠಿ, ಹೆಸರು ಕಾಳು, ಕಡಲೆಕಾಳು, ಹುಳ್ಳಿಕಾಳು, ಅದೇ ಮೊಸರನ್ನ ಬೆಲ್ಲ ಬಾಳೆಹಣ್ಣು ತಿನ್ಬಿಡ್ತೀನಿ ತಿನ್ಬಿಡ್ತೀನಿ ಕೊಡ್ಬೇಕು.
ಮಾಡಿದೆ
ಅಮ್ಮನವ್ರು ತೀರ್ಥ ಕೊಡಬೇಕು ಆಯ್ತಾ?
ಸುಮ್ಮನೆ ಮಾಡ್ಕೊ ಕೊಡ್ತೀವಿ ಕೊಟ್ಟು
ಫ್ಯಾನ್ ಗಾಳಿ ದಯವಿಟ್ಟು ದೂರ ಇಡಿ. ಫ್ಯಾನ್ ಗಾಳಿ ಹುಷಾರಾಗ್ತಾರೆ ಯಾರು. ಫ್ಯಾನ್ ಗಾಳಿ ಕೊಟ್ಟರೆ ಮುಗೀತು, ನೀವೇನು ಮಾಡಿರಿ ಅಂತ.
ನಿಂಬೆಹಣ್ಣು
ಫ್ಯಾನ್ ಗಾಳಿ ಮುಟ್ಟಿದ್ರೆ ಮುಗೀತು
ನಿಂಬೆಹಣ್ಣು ಕೊಡು. ನಿಂಬೆಹಣ್ಣು ಕೊಡು ಪಾಪ.
ಆಯ್ತಾ? ಕೈಗೊಂದು ರೂಢಿ ಮಾಡಿ, ಬೆಳಗ್ಗೆ ದೇವ್ರು ಮುಟ್ಬೇಕು, ಊಟ ಮಾಡ್ಬೇಕಾದ್ರೆ ಮುಟ್ಬೇಕಯ್ಯ, ಪ್ರಾರ್ಥನೆ ಮಾಡಿ ಸಾಕಯ್ಯ, ಗೊತ್ತಾಯ್ತಾ?
ನಿಂಬೆಹಣ್ಣು ಕೊಡವ.
ಹುಷಾರಾಗ್ತಾರೆ.
ಫೋಟೋ ತಗೊಂಡು ಫೋಟೋ ತಗೊಂಡು.
ಮತ್ತೆ ಫೋಟೋ ತಗೊಳ್ಳಿ. ನೀವು ನಿಮ್ಮ ಸ್ವಂತ ಗಾಡಿ ಇರಲಿ, ಯಾವುದೇ ಗಾಡಿ ದಯವಿಟ್ಟು ಸ್ಟಿಕ್ಕರ್ ಹಾಕೊಳ್ಳಿ. ಯಾವುದೇ ಗಾಡಿ ಇರಲಿ ಸ್ವಂತ ಗಾಡಿ, ದಯವಿಟ್ಟು ಗಾಡಿಗಳು ಸ್ಟಿಕ್ಕರ್ ಹಾಕೊಳ್ಳಿ. ಆಟೋ ಹಾಕೊಂಡಂಗೆ ಯಾವುದೇ ಆಕ್ಸಿಡೆಂಟ್ ಆಗ ಒಳಗಿಂದ ಡಬಲ್ ಸೈಡ್ ಸ್ಟಿಕ್ಕರ್ ಸಿಗುತ್ತೆ, ಒಳಗೆ ಹೊರಗೆ ಹಾಕೊಳ್ಳಿ ದಯವಿಟ್ಟು, ಆಯಿತಾ? ತಗೊಟ್ಟ ಊಟ ಕೊಡೋರಿಗೆ. ಈಗ ನಿಮ್ಮ ಮನೆ ಮಗನ.